ಬಂದವ ಯಮ್ಮ, ಏನಮ್ಮ ಏನ್ ತಿಳ್ಕೊಂಡು ನೀನು IPS ಆದ್ರೆ ನೀನು ಭಾಳ ಆಕಾಶದಿಂದ ಬಿದ್ದೇನ ಅಂತ ಕೇಳಿದೆ ನಾನು. ಸರ್ ಸಾರಿ ಸರ್, ತಪ್ಪಾಗಿದೆ ಸರ್, ಇನ್ನು ಎಂದೂ ನನ್ನ ಸರ್ವಿಸ್ನಾಗ ಹಿಂಗೆ ಮಾಡೋಲ್ಲ ಸರ್. ಆ ಯಮ್ಮನ ಉಳಿಸ್ಲಕ್ಕೆ ADGP, DG, IGP ಎಲ್ಲರೂ ನನಗೆ ಫೋನ್ ಇಲ್ಲ ಸರ್, ಇದೊಂದ್ಸಲ ಮಾಫಿ ಮಾಡ್ತೀನಿ. ಇವತ್ತು ದಾವಣಗೆರೆ SP ಗೆ ಹೇಳ್ತೀನಿ ನಾನು, ನಿಮ್ಮನ್ನು ಸಹ ಪ್ರಿವಿಲೇಜ್ ಕಮಿಟಿಗೆ ಕರಿತೀವಿ. ಯಾರೇನು ಇದೇ ಇನ್ಚಾರ್ಜ್ ಮಿನಿಸ್ಟರ್ ಖಾಯಂ 2028ರಾಗ ಇರ್ತಾನ, ಇದೇ ಸರ್ಕಾರ ಇರ್ತದ, ಹಿಂದೂ ವಿರೋಧಿ ಸರ್ಕಾರ. ಬಂಧುಗಳೇ, ಇವತ್ತು ಸಮಸ್ತ ಹಿಂದೂಗಳು ಒಂದಾಗಲಿಕ್ಕಂದ್ರೆ ಭಾರತ ಭಾರತ ಉಳಿದಿಲ್ಲ. ಈ ದೇಶದಲ್ಲಿ ನಮ್ಮ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಂತೆ ಭಾರತ ನಡಿಬೇಕು. ನಮ್ಮ ದೇಶನಾಗಿರ್ಬೇಕಾದ್ರೆ ಭಾರತದ ಸಂವಿಧಾನದಂಗೆ ನೀವು ಏರಿ, ಇಲ್ಲಂದ್ರೆ ಆ ಗಾಂಧಿ ಏನ್ ಮಾಡಿಕೊಟ್ಟಲ್ಲ ಪಾಕಿಸ್ತಾನ, ಅಲ್ಲಿಗೆ ಹೋಗ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1944ರಾಗ ಒಂದು ಪಾರ್ಟಿಷನ್ ಆಫ್ ಪಾಕಿಸ್ತಾನ ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಇವತ್ತು ಅಂಬೇಡ್ಕರ್ ಅವರ ವಿಚಾರಗಳನ್ನ ನಮ್ಗೆ ಯಾರು ತಿಳಿಸಲಿಲ್ಲ. ಅಂಬೇಡ್ಕರ್ ಅನ್ನ ಬರೆಯದ ಒಂದು ದಲಿತ ಮನೆಯೊಳಗೆ ಇಟ್ಟಿರ್ತೀವಿ ನಾವು. ಆ ಪುಣ್ಯಾತ್ಮ ಅಂಬೇಡ್ಕರ್ ಏನ್ ಹೇಳಿದ್ರು ಇವತ್ತು ಈ ಭಾರತದಲ್ಲಿ ಸತ್ಯ ಆಗ್ಲಕತ್ತದ. ಏನ್ ಹೇಳಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು? ಭಾರತವನ್ನ ಇಬ್ಬಾಗ ಮಾಡುವುದು ನನ್ನ ವಿರೋಧ ಇದೆ. ಒಂದು ವೇಳೆ ಭಾರತವನ್ನ ಇಬ್ಬಾಗ ಮಾಡುವುದಾದರೆ ಭಾರತದಲ್ಲಿರುವ ಕಟ್ಟ ಕಡೆಯ ಮುಸ್ಲಿಮು ಪಾಕಿಸ್ತಾನಕ್ಕೆ ಹೋಗಬೇಕು, ಪಾಕಿಸ್ತಾನ ಭಾಗದಲ್ಲಿರುವ ಕಟ್ಟ ಕಡೆ ಹಿಂದೂ ಭಾರತಕ್ಕೆ ಬರಬೇಕು. ಇಸ್ಲಾಂನಲ್ಲಿ ಸಹೋದರತ್ವ ಇಲ್ಲ, ಮತ್ತೊಂದು ಧರ್ಮದವರು ಅಣ್ಣತಮ್ಮರ ತಿಳ್ಕುವಂತವ್ರು ಅವ್ರ ಗ್ರಂಥದಲ್ಲಿಲ್ಲ. ನೀವು ಇವ್ರನ್ನ ಇಟ್ಕೊಂಡು ಕೂತ್ರಿ ಅಂದ್ರೆ ಯಾವಾಗಲೂ ನಿಮಗೆ ಭಾರತಕ್ಕೆ ಸಮಸ್ಯೆ ಆಗ್ತಾರ ಅಂತ ಹೇಳಿ ಆ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು. ಇವತ್ತು ಸತ್ಯ ಆಗ್ಲಕತ್ತೈತಿ. ಯಾವ ರಾಜ್ಯದಾಗ ಅವರು ಅಷ್ಟು ಆರಾಮದಾರ? ಯಾವ ದೇಶದಾಗ ಆರಾಮದಾರ ಹೇಳ್ರಿ ನನಗೆ. ಮೊನ್ನೆ ಇಂಗ್ಲೆಂಡ್ನಲ್ಲಿ ದೊಡ್ಡ ಒಂದು ಹೋರಾಟ ಆಯ್ತು. ಏನಂದ್ರೆ, ಇನ್ನು 10 ವರ್ಷ ಹೋದ್ರೆ ಅಲ್ಲ, 10 ಅಲ್ಲ 5 ವರ್ಷನಾಗೆ ಇಂಗ್ಲೆಂಡು ಪಾಕಿಸ್ತಾನ ಮುಸ್ಲಿಂ ಕಂಟ್ರಿ ಆಗ್ಲಕತ್ತದ. ಫ್ರಾನ್ಸು, ಜರ್ಮನ್, ಯಾವ ದೇಶನಾಗ ಶಾಂತಿಯಿಂದ ಇದಾರೆ, ಯಾವ ದೇಶನಾಗ ಅಂತಂದ್ರಂಗ ಅದಾರ. ಕಾಂಗ್ರೆಸ್ ಬಂದ ಮ್ಯಾಗಂತೂ ಅವ್ರದ್ದು ಇಟ್ಟು ಚಡಿಲಾಕತ್ತಾರ. ಆ ವಿಧಾನಸೌಧದಾಗ ನಾನು ಹೋಗ್ತೀನಿ, ಪೊಲೀಸರು ಕೂಡ ಜಗಳ ತೆಗೀರಿ ಅನ್ನೋ ಅವ್ರ ದಿಮಾಕ್ ಮಾಡೋದು ನೋಡಿದ್ರ ಆ ಗ್ಯಾಲರಿ ಐತೈತಿ, ಮ್ಯಾಗ ಗ್ಯಾಲರಿ ಒಳಗೆ ಅವರೇ ಕೂತಿರ್ತಾರೆ, ಎಲ್ಲ ಅದೇ ಕಂಪನಿನೇ. ಅಂದ್ರ ಸಿದ್ದರಾಮಯ್ಯ ಅಂದ್ರ ಅವ್ರ ಗುರುಗಳಾಗ್ಯಾರ, ಹಾಲ ಮತದ ಗುರುಗಳಾಗಿ ಉಳಿದಿಲ್ಲ ಅವರು.
ನಾ ಸಿದ್ದರಾಮಯ್ಯ ಹೇಳಿದ್ರು ಮೊನ್ನೆ, ಮಿಸ್ಟರ್ ಯತ್ನಾಳ್ ನಿನ್ನ ಎಕ್ಸ್ಪೆಲ್ ಮಾಡ್ಯಾರ, ನೀ ಮಾತಾಡಬೇಡ ಕುಂಡ್ರು ಅಂದ್ರು. ನಾ ಹೇಳಿದ್ದೆ ಏನಂದ್ರೆ ಸಿದ್ದರಾಮಯ್ಯನವ್ರಿಗೆ ಏನ್ ಹೇಳ್ದೆ ಅಂದ್ರೆ, ಸಿದ್ದರಾಮಯ್ಯನವರು ಹಿಂದೆ BJP ಬೊಮ್ಮಾಯಿ ಮತ್ತು ಯಡಿಯೂರಪ್ಪ ಸರ್ಕಾರ ಇದ್ದಾಗ ಬೇಕಾಬಿಟ್ಟಿಯಾಗಿ ಖರ್ಚು ಮಾಡಿಬಿಟ್ಟಾರೆ, ಆ ಸಾಲ ನಾ ತುಂಬ್ತಾ ಇದ್ದೀನಿ ಅಂತ ಹೇಳಿ. ನಾ ಸಿದ್ದರಾಮಯ್ಯ ಒಂದು ಮಾತು ಕೇಳಿದೆ, ಮಾನ್ಯ ಮುಖ್ಯಮಂತ್ರಿಗಳೇ, ಈ ಯಡಿಯೂರಪ್ಪ ಬೊಮ್ಮಾಯಿ ಇದ್ದಾಗ ಬದಾಮಿ ಕ್ಷೇತ್ರಕ್ಕೆ ನಿಮ್ಮ ಕ್ಷೇತ್ರಕ್ಕೆ ಎಷ್ಟು ರೊಕ್ಕ ಕೊಟ್ಟಾರ ತುಡುಗಲೆ, ನೀವೆಲ್ಲ ಅಡ್ಜಸ್ಟ್ಮೆಂಟ್ ಗಿರಾಕಿಗಳು ಅಂತೇಳಿ. ಅದಕ್ಕೆ ಸಿದ್ದರಾಮಯ್ಯ ಭಯಂಕರ ಸಿಟ್ಟು ಬಂತು, ಮಿಸ್ಟರ್ ಯತ್ನಾಳ್ ನಿನ್ನ ಏನು ಉಚ್ಚಾಟನೆ ಮಾಡ್ಯಾರ, ಎಕ್ಸ್ಪೆಲ್ ಮಾಡ್ಯಾರ. ನಾ ಹೇಳಿದೆ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ, ನಿಮ್ಮ ಸನ್ಮಾನ್ಯ ಶ್ರೀ ದೇವೇಗೌಡರು ಎಕ್ಸ್ಪೆಲ್ ಮಾಡ್ಯಾರ. ಅವಾಗ ಏನಂದೆ ಏನಲ್ಲ, ಇದನ್ನೇ ಅಂದಿನಿ, ನೀವು ಎಕ್ಸ್ಪೆಲ್ ಆಗಿದ್ದಕ್ಕೆ ಮುಖ್ಯಮಂತ್ರಿ ಆಗಿರಿ. ಕುಮಾರಸ್ವಾಮಿ ಅವರನ್ನ ಯಾಕೋ ಸುಳ್ಳು ಸೀಟ್ ಹೊಡಿತಾರೆ ಪುಕ್ಸಟ್ಟೆ. ಕುಮಾರಸ್ವಾಮಿ ಅವರನ್ನ ದೇವೇಗೌಡರು ಸಸ್ಪೆಂಡ್ ಮಾಡಿದ್ರು, ಅವರು ಮುಖ್ಯಮಂತ್ರಿ ಆದರು. The great ರೈತನ ಮಗ, ಕೃಷಿ ಬಜೆಟ್ ಕೊಟ್ಟಂತ ಧೀಮಂತ ನಾಯಕ ಯಡಿಯೂರಪ್ಪನವರು BJP ಸಸ್ಪೆಂಡ್ ಮಾಡಿದ್ರು, ಅವರು ಮುಖ್ಯಮಂತ್ರಿ ಆದರು. 2028ರಾಗ ನನ್ನ ಪಾಳೆ ಐತಿ. ಸುಮ್ ಕೂತ್ರು, ಸುಮ್ಮನೆ ನಕ್ಕೋತ್ಬಿಟ್ಟ ಸಿದ್ದರಾಮಯ್ಯನವರು. ಬಂಧುಗಳೇ, ಬರೀ ಗಣಪತಿ ಒಳಗೆ ಹುಡುಕು ಮಾತಾಡಬೇಡ್ರಿ, ಸುಮ್ಮನೆ ಸಿಟಿ ಹೊಡೆದು ಹೋಗಬೇಡ್ರಿ ಮನೆಗೆ. ಕಲ್ಲ ಬೀಳಕತ್ತೇನ ಮನ್ಯಾಗ ಓಡಿ ಕೊಡುತ್ತಾರೆ. ಅವ್ರು ಹೆಂಗ ಹೊರಗೆ ಬಂದು ನಿಮ್ಮ್ಯಾಗ ಅಟ್ಯಾಕ್ ಮಾಡ್ತಾರಲ್ಲ ಅವರು, ಅಲ್ಲಿ ಹೇಳ್ ನೋಡ ಗಂಡಸ, ನಮ್ಮ ದೇಶ ಉಳಿಬೇಕಾದ್ರೆ ಇವತ್ತೇನಾರ ನಾವು ಸುರಕ್ಷಿತ ಇದೀವಪ್ಪ ಅಂದ್ರ ಅದಕ್ಕೆ ಕಾರಣ ನೀವು. ನೀವು ಯಾಕೆ ಕಾರಣ ಅಂದ್ರ ಈ ದೇಶಕ್ಕೆ ಒಂದು ಸುಭದ್ರವಾದಂತ ಗಟ್ಟಿಯಾದಂತ ಸನ್ಮಾನ್ಯ Narendra modi ಅವ್ರನ್ನ ಈ ದೇಶದ ಪ್ರಧಾನಮಂತ್ರಿ ಮಾಡಿದ್ರು. Narendra modi ಅವರು ಪ್ರಧಾನಮಂತ್ರಿ ಆಗದೇ ಹೋಗಿದ್ರೆ.